ಏಕೆನ್ನ ಕಾಡುವೆಯೋ ಏ ವಿಧಿ, ಸೋಕಿನ್ನು ಜೀವನವು ಕೊನೆಗಾಣಿಸದೆ ನೀ, ಕೊನೆಗಾಣಿಸದೆ ನೀ. ಶ್ಲೋಕ ಸಾಗರದೊಳಗೆ ಏಕೆನ್ನ ನೂಕಿದೆ ಹೇ ಪರಮಾತ್ಮ, ಶ್ಲೋಕ ಸಾಗರದೊಳಗೆ ಏಕೆನ್ನ ನೂಕಿದೆ, ಸಾಕಿನ್ನು ಜೀವನವು ಕೊನೆಗಾಣಿಸುವರಿಯೇ, ಸಾಕಿನ್ನು ಜೀವನವು ಕೊನೆಗಾಣಿಸುವರಿಯೇ, ಶೋಕ ಸಾಗರದೊಳಗೆ ಏಕೆನ್ನ ನೂಕಿದೆ, ಸಾಕಿನ್ನು ಜೀವನವು ಕೊನೆಗಾಣಿಸುವರಿಯೇ. ಹೇ ಪರಮಾತ್ಮ, ಅರಿಯು ಪೇಳಿದ ನನ್ನ ಜನನದ ರಹಸ್ಯವಾ, ಅರಿಯು ಪೇಳಿದ ನನ್ನ ಜನನದ ರಹಸ್ಯವ, ಕುಂತಿ ದೇವಿಯು ಎನ್ನ ಜನನಿಯನ್ನುವ ಪರಿಯ. ಮಾತೆಯನ್ನು ಮಮಕಾರದಿ ಮಾತನಾಡಿಸಲೆಂದು, ಮಾತೆಯನ್ನು ಮಮಕಾರದಿ ಮಾತನಾಡಿಸಲೆಂದು, ಮನವು ಕಾತರಿಸುತ್ತಿದೆ ದ್ವೇಷವನ್ನು ತ್ಯಜಿಸಿ ಲೋಕಸ, ಮನವು ಕಾತರಿಸುತ್ತಿದೆ ದ್ವೇಷವನ್ನು ತ್ಯಜಿಸಿ, ಶೋಕ ಸಾಗರದೊಳಗೆ ಏಕೆನ್ನ ನೂಕಿದೆ, ಸಾಕಿನ್ನು ಜೀವನವು ಕೊನೆಗಾಣಿಸುವರಿಯೇ. ಶ್ಲೋಕ ಸಾಗರದೊಳಗೆ ಏಕೆನ್ನ ನೂಕಿದೆ. ಶ್ರೀಹರೇ ಶ್ರೀಹರೇ ಶ್ರೀ ಹರೇ. ಶ್ರೀಕೃಷ್ಣ ಪರಮಾತ್ಮನು ಹೇಳಿದ ಸ್ಥಾನವಿದೆ.
ಹಲ್
ಇಲ್ಲಿ ನಿನ್ನ ಜನ್ಮ ವೃತ್ತಾಂತವನ್ನು ತಿಳಿಯುವೆ ಎಂದು ಹೇಳಿದನು. ಹೇ ಭಗವಾನ್ ಭಾಸ್ಕರ, ನಿನ್ನು ಜಗತ್ತನ್ನೇ ಬೆಳಗುತ್ತಿರುವ ನೀನು ಸೃಷ್ಟಿಯ ಮೊದಲಿನಿಂದಲೂ ಸಂದೇಹದ ಅಂಧಕಾರದಿಂದ ನನ್ನನ್ನು ಉದ್ಧರಿಸಿ ಧನ್ಯನಾಗಿ ಮಾಡು ದೇವ. ಓಂ ಸೂರ್ಯದೇವಾಯ ನಮಃ. ಓಂ ಸೂರ್ಯದೇವಾಯ ನಮಃ. ಓಂ ಸೂರ್ಯದೇವಾಯ ನಮಃ.
ಕರ್ಣ, ಕರ್ಣ,
ಯಾರು ನನ್ನ ಏಕಾಗ್ರತೆಯನ್ನು ಭಂಗಪಡಿಸಿದ? ನೀನು ಯಾರು ತಾಯಿ?
ಕರ್ಣ, ನೀನು ಪೂಜಿಸುತ್ತಿರುವ ಆ ಜ್ವಲಂತ ಪ್ರಭೆಯ, ಸೂರ್ಯ ದೇವನ ಜ್ವಲಂತ ಪ್ರಭೆಯ ಮೊದಲು ತೋರಿಸಿದ ಸ್ತ್ರೀಯಳು ನಾನು. ನನ್ನ ಕುಂತಿ ಎಂದು ಕರೆಯುವರು ಕರ್ಣ.
ಕುಂತಿ, ಕುಂತಿ ಎಂದರೆ ನನ್ನ ಎತ್ತ ತಾಯಿ.
ಹೌದು ಕಂದ, ಹೌದು ಕಂದ.
ಅಮ್ಮ, ಅಮ್ಮ, ಅಯ್ಯೋ ದುರ್ವಿಧಿಯೇ, ಅಮ್ಮ. ಬಹುದಿನದ ಬಯಕೆ ಫಲಿಸಿತಮ್ಮ. ಅಯ್ಯೋ ಅಯ್ಯೋ ದುರ್ವಿಧಿಯೇ, ಬಹುದಿನದ ಬಯಕೆ ಫಲಿಸಿತಮ್ಮ, ಬಯಸಿದ ದರುಶನವು ಲಭಿಸಿತಮ್ಮ. ಬಹುದಿನದ ಬಯಕೆ ಫಲಿಸಿತಮ್ಮ. ಅಮ್ಮ ಅಮ್ಮ ಅಯ್ಯೋ ಅಮ್ಮ ಅಯ್ಯೋ ದುರ್ವಿಧಿಯೇ, ನಾ ಮಾಡಿದ ಅಪರಾಧ ಏನದು ತಾಯೇ?
ಕಂದ, ಇಲ್ಲಪ್ಪ, ಇಲ್ಲ ಕಂದ.
ಅಮ್ಮ ಅಮ್ಮ ಅಯ್ಯೋ, ನಾ ಮಾಡಿದ ಅಪರಾಧ ಏನದು ತಾಯೇ? ಅಕ್ಷಮವೆನಿಸಿ ಜೀವವ ತೋರೆಯೇ, ಅಕ್ಷಮವೆನಿಸಿ ಜೀವವ ತೋರೆಯೇ. ಮಗನೆಂಬ ಮಮಕಾರ ಅಮ್ಮ
ಕರ್ಣ,
ಅಮ್ಮ ಮಗನೆಂಬ ಮಮಕಾರ ಏಕಿಲ್ಲ ತಾಯೇ.
ಅಯ್ಯೋ
ಅಮ್ಮ ಅಯ್ಯೋ ದುರ್ವಿಧಿಯೇ,
ಕರ್ಣ,
ಮಗನೆಂಬ ಮಮಕಾರ ಏಕಿಲ್ಲ ತಾಯೇ. ಐವರ ಮಾತೆ ನಿನಗಿಹುದೇ ಕೊರತೆ, ಐವರ ಮಾತೆ ನಿನಗಿಹುದೇ ಕೊರತೆ. ಬಹುದಿನದ ಬಯಕೆ ಫಲಿಸಿತಮ್ಮ.
ಕಂದ,
ಬಯಸಿದ ದರುಶನವು ಲಭಿಸಿತಮ್ಮ. ಬಹುದಿನದ ಬಯಕೆ ಫಲಿಸಿತಮ್ಮ. ಅಯ್ಯೋ ಅಮ್ಮ ಅಯ್ಯೋ ಅಯ್ಯೋ ಅಮ್ಮ ಅಯ್ಯೋ ಅಯ್ಯೋ ಕರುಣೆಯ ತೋರಿದೆ ಕುವರನ ಹಾಡೆದೆ ಅಮ್ಮ ಅಯ್ಯೋ. ಕರುಣೆಯ ತೋರಿದೆ ಕುವರನ ಹಾಡೆದೆ, ಎಂದಿಗೆ ಈ ಋಣವ ತೀರಿಸಲಮ್ಮ.
ಎಂದಿಗೆ ಈ ಋಣವಾ ತೀರಿಸಲಮ್ಮ, ಜನಿಸಿದ ಮರುಕ್ಷಣವೇ ಅಮ್ಮ ಅಮ್ಮ ಜನಿಸಿದ ಮರುಕ್ಷಣವೇ ಜಲಕೆಸೆದೆಯಂತೆ
ಕರ್ಣ, ಅಯ್ಯೋ
ಅಮ್ಮ,
ದುರ್ವಿಧಿಯೇ,
ಜನಿಸಿದ ಮರುಕ್ಷಣವೇ ಜಲಕೆಸೆದೆಯಂತೆ ಮಗುವಮ್ಮ ನಾನಾಗ ಏನೆಂದೆನೋ ಅರಿಯೇ, ಮಗುವಮ್ಮ ನಾನಾಗ ಏನೆಂದೆನೋ ಹರಿಯೇ, ಬಹುದಿನದ ಬಯಕೆ ಫಲಿಸಿತಮ್ಮ ಫಲಿ. ಅಮ್ಮ, ನಾನು ಹುಟ್ಟಿದ ಕೂಡಲೇ ನನ್ನನ್ನು ಗಂಗಾ ನದಿಯಲ್ಲಿ ತೇಲಿಬಿಡಲು ನಾನು ಮಾಡಿದ ಅಪರಾಧವಾದರೂ ಏನು ತಾಯಿ? ಅಮ್ಮ, ಅಲ್ಲಿರುವ ಜಲಚರಗಳೂ ಸಹ ಈ ಪಾಪಿಯ ದೇಹವನ್ನು ತಿನ್ನದೆ ಹಾಗೇ ಬಿಟ್ಟು ಬಿಟ್ಟವಲ್ಲಮ್ಮ. ಕಾಡಿನಲ್ಲಿರುವ ಕ್ರೂರ ಮೃಗಗಳು ಕೂಡ ತಮ್ಮ ತಮ್ಮ ಮರಿಗಳನ್ನು ಅದೆಷ್ಟೋ ಮಮತೆಯಿಂದ ಸಾಕಿಸಲು.
ಅಯ್ಯೋ
ಹೀಗಿರುವಾಗ ಮನುಷ್ಯನು ಮಾತ್ರನಾದ ನಾನು ಮಾಡಿದ ಅಪರಾಧವಾದರೂ ಏನು ತಾಯಿ, ಮಾಡಿದ ಅಪರಾಧವಾದರೂ ಏನು?
ಅಯ್ಯೋ, ಮೊದಲೇ ನೊಂದು ಹೋಗಿರುವ ಈ ನನ್ನ ಮನಸ್ಸನ್ನ ನಿನ್ನ ಮಾತುಗಳಿಂದ
ಅಮ್ಮ, ಈ ಈ ಜಗತ್ತೆಲ್ಲವೂ ನನ್ನನ್ನು ಸೂತ ನೀಚ ಈರ ಎಂದು ಹೇಳಿ ಹೀಯಾಳಿಸುತ್ತಿದ್ದಾಗ ನೀನು ನಿನ್ನದೊಂದೇ ಒಂದು ಮಾತಿನಿಂದ ಬಗೆಹರಿಸಬೇಕಾದ ನೀನು ಏಕಮ್ಮ ಸುಬ್ಬರಾದೆ. ಹೋಗಲಿ ಬಿಡು ತಾಯಿ, ನೀನು ನನ್ನ ಹೆತ್ತ ತಾಯಿ, ದೈವಕ್ಕೆ ಸಮಾನಳು. ನಿನ್ನನ್ನು ದೂಷಿಸಿದರೆ ನಾನು ಪರಮ ಪಾಪಿಯಾಗುವೆ. ಇಷ್ಟು ದಿನಗಳ ಮೇಲೆ ಆದರೂ ಮಗನೆಂಬ ಮಮಕಾರವೂ ಬಂತಲ್ಲ, ಕರುಣೆ ತೋರಿ ಬಂದೆಯಲ್ಲ. ನಿನ್ನೀ ಉಪಕಾರದ ಭಾರವನ್ನು ನಾನು ಹೇಗೆ ತೀರಿಸಲಿ ತಾಯಿ, ನಾನು ಹೇಗೆ ತೀರಿಸಲಿ?
ಮುನಿ ಮಂತ್ರದಿಷ್ಟ ಎರಡೇ ಲೈನು. ಮೊದಲೇ ನೊಂದು ಹೋಗಿರುವ ಈ ನನ್ನ ಮನಸ್ಸಿಗೆ ನಿನ್ನ ಮಾತುಗಳು ಶೂಲದಂತೆ ಎರಿಯುತ್ತಿರುವು ಕಂದ.
ಅಯ್ಯೋ ದುರ್ವಿಧಿಯೇ.
ನಾನು ಬಾಲ್ಯದಲ್ಲಿ ಮಾಡಿದ ಅಪಚಾರಕ್ಕೆ ಅದೆಷ್ಟು ನೊಂದಿರುವನೋ ಆ ಪರಮಾತ್ಮನಿಗೆ ಗೊತ್ತು. ಬಾಲ್ಯದಲ್ಲಿ ಮಾಡಿದ ಅಪಚಾರವನ್ನು ಒಳಗಡೆ ಇಟ್ಟುಕೊಂಡು ಯಾರಲ್ಲಿ ಹೇಳದಲೇ ಎಷ್ಟು ನೊಂದಿರುವೆನೋ ಕರ್ಣ. ಬಾಲ್ಯದಿಂದಲೂ ನೀನು ಪಟ್ಟ ಸಂಕಟಕ್ಕೆ ನಾನೇ ಕಾರಣಳು. ಹಾಗಾಗಿ ದಯಮಾಡಿ ನನ್ನ ಕ್ಷಮಿಸಿಬಿಡು ಕಂದ.
ಅಮ್ಮ, ನೀ ಈ ರೀತಿ ಮಾತನಾಡುವುದು ಬಾಲಕನಾದ ನನಗೆ ಶ್ರೇಯಸ್ಕರವಲ್ಲ ತಾಯಿ. ನಾನು ಹತಭಾಗ್ಯನಮ್ಮ, ನಾನು ಹತಭಾಗ್ಯನು. ನನ್ನ ಕರ್ಮಕ್ಕೆ ನೀನೇನು ತಾನೇ ಮಾಡುವೆ ತಾಯಿ?
ಹೋಗಲಿ ಬಿಡು ಕಂದ,
ನಿನ್ನ ಪಾದ ಸೇವೆಯನ್ನು ಮಾಡುತ್ತಿರುವ ಆ ಪಾಂಡವರಲ್ಲವೇ ಶಕೃತಿಶಾಲಿಗಳು. ಅಂತಹ ಭಾಗ್ಯ ಈ ಪಾಪಿಗೆಲ್ಲಿಂದ ಬರಬೇಕು ತಾಯಿ?
ಹಾಗನ್ನ ಬೇಡ ಕರ್ಣ,
ಹೋಗಲಿ ಬಿಡುತ್ತಾಯಿ. ನೀನು ನನ್ನ ಹೆತ್ತ ತಾಯಿ, ದೈವಕ್ಕೆ ಸಮಾನಳು. ಹೋಗಲಿ ಬಿಡು.
ಹಾಗನ್ನ ಬೇಡ ಕರ್ಣ, ಹೋಗಲಿ ಬಿಡು. ಆದದ್ದು ಹಾಗೆ ಹೋಯಿತು. ಈಗಲಾದರೂ ನಿನ್ನ ಸಹೋದರರಗೂಡಿ ಎಲ್ಲರೂ ಸಮಾನದ ರಾಜ್ಯವನ್ನು ಆಳು ಬಾಪುತ್ರ, ಸೌಭಾತೃ ದಾನವನ್ನು ಮಾಡು.
ಅಮ್ಮ, ಆ ಪಾಂಡವರೆಂದರೆ ನಿನಗೆ ಎಷ್ಟೊಂದು ಮಮತೆ ತಾಯಿ. ಇದೊಂದು ಮಾತನ್ನು ಬಿಟ್ಟು ಬೇರೆ ಏನಾದರೂ ಕೇಳು ತಾಯಿ, ನಡೆಸಿಕೊಡುವುದು. ಆದರೆ ನಾನು ಜೀವಿಸಿರುವ ತನಕ ಆ ಸ್ವಾಮಿ ದ್ರೋಹವನ್ನು ಮಾತ್ರ ಮಾಡಲಾರನಮ್ಮ, ಸ್ವಾಮಿ ದ್ರೋಹವನ್ನು ಮಾತ್ರ ಮಾಡಲಾರನಮ್ಮ.
ಹೋಗಲಿ ಬಿಡು ಕಂದ. ಆದರೆ ಯುದ್ಧದಲ್ಲಿ ಪಾಂಡವರೇನಾದರೂ ನಿನ್ನ ಎದುರು ಸಿಕ್ಕಿದರೆ ನೀನವರನ್ನು ಕೊಲ್ಲಬೇಡ ಕಂದ.
ಅಮ್ಮ, ಆ ಪಾಂಡವರೆಂದರೆ ನಿನಗದೊಂದೇ ಅದೆಷ್ಟು ಮಮತೆ ತಾಯಿ. ಆಗಲೇ ಬಿಡುತ್ತಾಯಿ. ನೀನು ವೀರಮಾತೆ, ನೀನೇ ಹೇಳು, ಪೊರೆದಾತನು ಪೊರೆದಾತನನ್ನು ತೊರೆಯುವುದೇ? ಆತನ ಕಾರ್ಯಗಳು ನನ್ನಿಂದಲೇ ಸಾಧಿಸಬೇಕಾಗಿರುವಾಗ ಇಂತಹ ಸಂಬಂಧಗಳನ್ನು ಕಲ್ಪಿಸಿಕೊಂಡು ಆತನನ್ನು ತೊರೆದರೆ ಕೊಲೆ ಪಾತಿಗೆಗಿಂತಲೂ ಕಡೆಯಾಗುವುದಿಲ್ಲವೇ? ಇದರಿಂದ ನನ್ನ ತಂದೆ ತಾತಂದಿರು ನರಕಕ್ಕೆ ಬೀಳರೆ? ನಾಳೆ ಹುಟ್ಟುವ ಮಕ್ಕಳು ಮೊಮ್ಮಕ್ಕಳು ಕರ್ಣನು ಇಂತಹ ನೀಚನೆಂದು ಶಪಿಸರೆ? ಇಂತಹ ಸಂದಿಗ್ಧ ಸನ್ನಿವೇಶದಲ್ಲಿ ನೀನೇ ಹಿತಬೋಧನೆ ಮಾಡುತ್ತಾಯಿ.
ನಿಶ್ಚಯ ಕಂದ, ನಿಶ್ಚಯ ಕಂದ. ಆದರೆ ಹೋಗಲಿ ಬಿಡು. ಯುದ್ಧದಲ್ಲಿ ಏನಾದರೂ ಪಾಂಡವರು ಸಿಕ್ಕರೆ ಅವರನ್ನು ಕೊಲ್ಲಬೇಡ ಕರ್ಣ, ಅವರನ್ನು ಉಳಿಸು.
ಅಮ್ಮ, ಆ ಪಾಂಡವರೆಂದರೆ ನಿನಗೆ ಎಷ್ಟೊಂದು ಮಮತೆ ತಾಯಿ. ಅದರಲ್ಲಿ ಕೊಂಚಿತವಾದರೂ ಈ ಪಾಪಿಯ ಮೇಲೆ ಕಮ್ಮ ಇಲ್ಲ.
ಹಾಗನ್ನಬೇಡ ಕರ್ಣ.
ಆಗಬಹುದಮ್ಮ, ಆದರೆ ಯಾರನ್ನ ಬೇಕಾದರೆ ಉಳಿಸುವನಮ್ಮ.
ಅರ್ಜುನ,
ಅಮ್ಮ,
ಅರ್ಜುನ,
ಸತ್ಯವೇ ಧರ್ಮವೇ ತನ್ನ ಉಸಿರೆಂದು ನಂಬಿರುವ ಆ ಧರ್ಮರಾಯನು ಧರ್ಮದ ಬಿಲ್ಲಿನಿಂದ ನನ್ನ ಎದೆಯನ್ನು ಸೀಳಿದರೂ ಸಹ ನಾನು ಉಸಿಯಾಡಲಾರನಮ್ಮ. ಸಾವಿರಾರು ಬಲವುಳ್ಳ ರುದ್ರಾಂಶ ಶಂಭೂತನಾದ ಭೀಮಸೇನನು ಆತನ ಗದೆಯಿಂದ ನನ್ನ ಶಿರಸ್ಸನ್ನು ನುಚ್ಚು ನೂರು ಮಾಡಿದರೂ ನಾನು ಎದುರಾಗುವುದಿಲ್ಲವಮ್ಮ. ತೇಜೋಮಯ ಮೂರ್ತಿಗಳಾದ ನಕುಲ ಸಹದೇವರು ನನ್ನೆದುರಿಗೆ ಬಂದು ನಿಂತರೂ ಅವರನ್ನು ಕಣ್ಣೆತ್ತಿಯೂ ಸಹ ನೋಡುವುದಿಲ್ಲವಮ್ಮ. ಆದರೆ ಆದರೆ ಆ ನನ್ನ ಪರಮವೈರಿ ಎನಿಸಿದ ಅರ್ಜುನನ ಮಾತ್ರ ನಾನು ಬಿಡುವುದಿಲ್ಲವಮ್ಮ, ನಾನು ಬಿಡುವುದಿಲ್ಲ.
ಆದರೆ ಅಯ್ಯೋ, ಅರ್ಜುನನ ಮೇಲೆ ನಿನಗೇಕೆ ಇಂಥ ದ್ವೇಷ?
ಹೌದಮ್ಮ, ಆತನೊಡನೆ ಯುದ್ಧ ಮಾಡುವುದನ್ನು ಆ ನನ್ನ ಸ್ವಾಮಿ ಕೌರವೇಶ್ವರನು ನೋಡಿ ಸಂತೋಷಪಟ್ಟರೆ ಆಗ ನನ್ನ ಜನ್ಮವು ಸಾರ್ಥಕವಾಗುವುದಮ್ಮ. ಈ ಪ್ರಪಂಚದಲ್ಲಿ ನಮ್ಮಿಬ್ಬರಲ್ಲಿ ಒಬ್ಬರಿಗೆ ಮಾತ್ರ ಸ್ಥಾನವಿರುವುದು. ನನ್ನಿಂದ ಅರ್ಜುನನೇ ಮೃತನಾದರು, ಅರ್ಜುನನಿಂದ ನಾನೇ ಮೃತನಾದರೂ ನಿನಗೆ ಐವರು ಮಕ್ಕಳು ಉಳಿದೇ ಉಳಿವರಮ್ಮ.
ಅಯ್ಯೋ, ಪರಮಾತ್ಮ,
ಬಿಡಮ್ಮ ನಿನ್ನ ವ್ಯಥೆಯನ್ನು.
ಹೋಗಲಿ ಬಿಡು ಕಂದ. ಆಯಸ್ಸಿದ್ದವರು ಎಲ್ಲಿಯಾದರೂ ಬದುಕುಳಿದರೆ ಹೆತ್ತ ಹೊಟ್ಟೆಗೆ ಅದೇ ತಾನೇ ಸಂತೋಷ. ಆದರೆ ಕರ್ಣ, ನನ್ನದೊಂದು ಮಾತನ್ನು ನಡೆಸಿಕೊಡುವೆಯಾ ಕಂದ?
ಅಮ್ಮ, ಏನು ಕೇಳುತ್ತಾಯಿ, ನಡೆಸಿಕೊಡುವೆನು.
ನಿಜವಾಗಿಯೂ ನಡೆಸಿಕೊಡುವೆಯಾ ಕಂದ?
ಅಮ್ಮ, ಎತ್ತ ತಾಯಿಯಾದ ನಿನ್ನದೊಂದು ಮಾತನ್ನು ನಡೆಸಿಕೊಡಲಾರದ ಕಡು ಪಾಪಿ ಎಂದು ಭಾವಿಸಿದೆಯಾ? ಅಮ್ಮ, ಜನನಿ ನಿನ್ನ ಮಗನಿವನೋ ಉಸಿಯಾಡುವನೇನು? ಅಮ್ಮ,
ಕರ್ಣ,
ಜನನಿ ನಿನ್ನ ಮಗನಿವನೋ ಉಸಿಯಾಡುವನೇನು? ಮಾತೆಯ ಮಾತಿಗೆ ಉಸಿಯಾಡಿದರೆ ಮೆಚ್ಚುವನೇ ಆ ಭಾಸ್ಕರನು? ಮಾತೆಯ ಮಾತಿಗೆ ಉಸಿಯಾಡಿದರೆ ಮೆಚ್ಚುವನೇ ಆ ಭಾಸ್ಕರನು? ಎಂತಾದರೂ ಸರಿಯೇ ನಡೆಸುವೆನು ನಿನ್ನ ನುಡಿಯ, ಎಂತಾದರೂ ಸರಿಯೇ ನಡೆಸುವೆನು ನಿನ್ನ ನುಡಿಯ. ಧರ್ಮ ದಾಣೆ ಧರ್ಮಜನಾಣೆ ನಿನ್ನಿ ಪಾದ ಕಮಲದಾಣೆ ಜನನಿ.
ಕರ್ಣ,
ಅಮ್ಮ, ಎತ್ತ ತಾಯಿಯಾದ ನಿನ್ನದೊಂದು ಮಾತನ್ನು ನಡೆಸಿಕೊಡಲಾರದ ಕಡು ಪಾಪಿ ಎಂದು ಭಾವಿಸಿದೆಯಾ?
ಹಾಗಾದರೆ ನಿನ್ನ ಮಾತಿನಲ್ಲಿ ಸಂದೇಹವಿಲ್ಲ ತಾನೆ? ತೊಟ್ಟ ಬಾಣ. ಹಾಗಾದರೆ ಯುದ್ಧದಲ್ಲಿ ಯುದ್ಧದಲ್ಲಿ ತೊಟ್ಟ ಬಾಣವನ್ನು ತೊಡಬೇಡ ಮಗನೇ.
ಅಯ್ಯೋ ದುರ್ವಿಧಿಯೇ, ಅಯ್ಯೋ ಸುಯೋಧನ, ಈಗಲೇ ನೀನು ಕೆಟ್ಟೆ. ಅಷ್ಟದಿಕ್ಪಾಲಕರೇ, ಮನುಮುನಿಗಳೇ, ಸೂರ್ಯ ಚಂದ್ರಾದಿಗಳೇ, ನನ್ನ ಸ್ವಾಮಿಯನ್ನು ನೀವೇ ಕಾಪಾಡಬೇಕು. ಸುಯೋಧನ, ಈಗಲಿಂದೀಗಲೇ ನೀನು ಕೆಟ್ಟೆ. ಅಷ್ಟದಿಕ್ಪಾಲಕರೇ, ಮನುಮುನಿಗಳೇ, ಸೂರ್ಯ ಚಂದ್ರಾದಿಗಳೇ, ನನ್ನ ಸ್ವಾಮಿಯನ್ನು ನೀವೇ ಕಾಪಾಡಬೇಕು. ಶ್ರೀಕೃಷ್ಣ ಪರಮಾತ್ಮನು ನನ್ನ ಜನ್ಮ ವೃತ್ತಾಂತವನ್ನು ತಿಳಿಸಿ ನನ್ನ ಹೃದಯದ ಸ್ಥಯವನ್ನೇ ಕಿತ್ತುಕೊಂಡನು. ಈಗ ನನ್ನ ಎತ್ತ ತಾಯಿಯಾದರೂ ಈಗ ನನ್ನ ಎತ್ತ ತಾಯಿಯಾದರೂ ತೊಟ್ಟ ಬಾಣವನ್ನು ಪುನಃ ತೊಡಬೇಡವೆಂದು ಹೇಳಿ ವಾಗ್ದಾನ ಪಡೆದಳು. ಪ್ರಪಂಚ ದೈವ ಎಲ್ಲವೂ ಸಂಚು ಮಾಡುತ್ತಿರುವುದು ಮಾಡಲಿ. ಪೌರುಷವರುವ ತನಕ ಹೋರಾಡಿ ಹಾ ನನ್ನ ಸ್ವಾಮಿಗಾಗಿಯೇ ಮಡಿಯುವೆನು. ಉಳಿದದ್ದು ದೈವಿಚ್ಛೆ. ಅಮ್ಮ, ಶ್ರೀಕೃಷ್ಣ ಪರಮಾತ್ಮನ ಕುಟಿಲೋಪಾಯವು ಫಲಿಸಿತು. ನಮಗಿನ್ನು ಈ ಯುದ್ಧದಲ್ಲಿ ಜಯವಿಲ್ಲ.
ಕರ್ಣ,
ನಿಮ್ಮೆಲ್ಲರ ಸಂತೋಷವಿದ್ದಂತಾಗಲಿ. ಹೋಗಿ ಬಾ ತಾಯಿ.
ನಿನ್ವದೊಂದು ಮಾತು.
ಅಮ್ಮ, ಕೊನೆಯದಾಗಿ ನನ್ನದೊಂದು ಮಾತನ್ನು ನಡೆಸಿಕೊಡುವೆಯಾ ತಾಯಿ?
ಕರ್ಣ, ಹೇಳು ಕಂದ, ಶ್ರೀಕೃಷ್ಣನ ಪಾದದ ಸಾಕ್ಷಿಯಾಗಿ ನಡೆಸಿಕೊಡುವೆನು.
ಅಮ್ಮ, ಈ ಯುದ್ಧದಲ್ಲಿ ನಾನೊಂದು ವೇಳೆ
ಈ ಯುದ್ಧದಲ್ಲಿ ನೀವೊಂದು ವೇಳೆ
ನಾನೊಂದು ವೇಳೆ ಮೃತಪಟ್ಟರೆ
ಕರ್ಣ,
ಸತ್ಯಸಂಧಾನನಾದ ಧರ್ಮರಾಯನ ಕೈಯಿಂದಲೇ ನನ್ನ ಉತ್ತರಾದಿ ಕ್ರಿಯೆಗಳನ್ನು ಮಾಡಿಸಿಕೊಡಬೇಕೆಂದು ಬೇಡಿಕೊಳ್ಳುವನಮ್ಮ, ಬೇಡಿಕೊಳ್ಳುವನು.
ಅಯ್ಯೋ ಅಯ್ಯೋ ಅಯ್ಯೋ,
ಅಯ್ಯೋ,
ಅರೆತವರ್ಯಾರು ವಿಧಿ ನಿನ್ನ ಲೀಲೆಯ ನೂಲ್ಕಿಯ.
ಅದು ನಮ್ದು ಹಾಡು.
ಅಯ್ಯೋ, ಇಂಥ ಸಂಕಟ ನಾಶಗಳಿಂದ ಈ ಧರ್ಮ ಸಂಸ್ಥಾಪನೆ ಆಗುವುದಾದರೆ ಅಂತಹ ಧರ್ಮಕ್ಕೆ ಧಿಕ್ಕಾರವಿರಲಿ. ಅಯ್ಯೋ
ಅಯ್ಯೋ ದುರ್ವಿಧಿಯೇ, ಪ್ರಪಂಚದಲ್ಲಿ ದೈವ ಬಲ ಇಲ್ಲದಿದ್ದವರು ಬದುಕಿದ್ದರೂ ವ್ಯರ್ಥ. ನಮಗಿನ್ನೂ ಈ ಯುದ್ಧದಲ್ಲಿ ಜಯವಿಲ್ಲ. ನಾನು ಈಗಲೇ ಯುದ್ಧ ಭೂಮಿಗೆ ಹೋಗು ಹೋಗುವೆನು. ಪೌರುಷವಿರುವ ತನಕ ಹೋರಾಡಿ ಆಹಾ ನನ್ನ ಸ್ವಾಮಿಗಾಗಿಯೇ ಮಡಿಯುವೆನು. ವಿಧಿ, ನಿನ್ನ ಲೀಲೆ ಅಗಣಿತವಾದದ್ದು. ಅರಿತವರ್ಯಾರೋ ವಿಧಿ ನಿನ್ನ ಮಾಯೆಯ, ತಿಳಿದವರ್ಯಾರಿಹರೋ ದೇವಾ, ಅರಿಯಲ ಸಾಧ್ಯವೋ. ಹೇ ವಿಧಿ, ಅರಿತವರ್ಯಾರೋ ವಿಧಿ ನಿನ್ನ ಮಾಯೆಯ, ತಿಳಿದವರ್ಯಾರಿಹರೋ ದೇವಾ, ಅರಿಯಲ ಸಾಧ್ಯವೋ. ಅರಿತವರ್ಯಾರೋ ವಿಧಿ ನಿನ್ನ ಮಾಯೆಯ, ತಿಳಿದವರ್ಯಾರಿಹರೋ ದೇವಾ, ಅರಿಯಲ ಸಾಧ್ಯವೋ. ಅಯ್ಯೋ ದುರ್ವಿಧಿಯೇ, ಮಾನವರಾಗಿ ಜನಿಸಿರುವವರು ಯಾರಾದರೂ ಸುಖಿಯಾಗಿ ಹರೇ. ಮಾನವರಾಗಿ ಜನಿಸಿರುವವರು ಯಾರಾದರೂ ಸುಖಿಯಾಗಿ ಹರೇ. ಮೋಗವಿದ್ದರು ಸರೇ ಶ್ರೀ ಹರೇ.
ಶ್ರೀಹರಿ. ಮೋಗವಿದ್ದರೂ ಸರಿ, ಭಾಗ್ಯವಿದ್ದರೂ ಸರಿ, ಮೋಗವಿದ್ದರೂ ಸರಿ, ಭಾಗ್ಯವಿದ್ದರೂ ಸರಿ, ನೀನಾಡಿಸಿದಂತೆ ಆಡಲೇಬೇಕು. ನೀನಾಡಿಸಿದಂತೆ ಆಡಲೇಬೇಕು. ಆಡಿಸಿ ನಮ್ಮನು ನೀ ನೋಡಿ ನಗಬೇಕು. ಆಡಿಸಿ ನಮ್ಮನು ನೀ ನೋಡಿ ನಗಬೇಕು. ಅರಿತವರ್ಯಾರೋ ವಿಧಿ ನಿನ್ನ ಮಾಯೆಯ, ತಿಳಿದವರ್ಯಾರಿಹರೋ ದೇವ ಅರಿಯಲ ಸಾಧ್ಯವೋ.